ನಮಸ್ಕಾರ ಎಲ್ರಿಗೂ. ಇದರದ್ದು ಕಟಿಂಗ್ ವಿಡಿಯೋ ನೋಡಿದ್ದೀರಾ, ಅದಕ್ಕೆ ನಾನು ಯಾವ ರೀತಿ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ಅದೇ ರೀತಿ ಈಸಿ ಮೆಥಡಲ್ಲಿ ನೀವು ಇದು ಒಂದು ವಿಡಿಯೋದಲ್ಲೇ ನೀವು ಆರಾಮಾಗಿ ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡೋದು ಬಿಗಿನರ್ಸ್ ಆಗಿದ್ರೂ ಕೂಡ ಕಲಿಬೋದು. ಅಷ್ಟು ಈಸಿಯಾಗಿ ನಾನು ಹೇಳ್ಕೊಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಎಲ್ಲೂ ಸ್ಕಿಪ್ ಮಾಡ್ತೀರಾ ನೋಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೊಂದು ಖಂಡಿತ ಲೈಕ್ ಮಾಡೋದು ಮರಿಬೇಡಿ. ನೋಡಿ, ಇದು ಹುಕ್ ಪಟ್ಟಿ, ಕಾಜಾ ಪಟ್ಟಿ, ಇದರದ್ದೆಲ್ಲ ಕಟಿಂಗ್ದು ನಾನು ಆಲ್ರೆಡಿ ನಿಮಗೆ ಹೇಳಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ನೀವು ಆದಷ್ಟು ಆ ವಿಡಿಯೋ ನೋಡಿದ್ರೆ ನಿಮಗೆ ಈಸಿಯಾಗಿ ಕಲಿಬೋದು. ಲೈನಿಂಗ್ ಬ್ಲೌಸ್ದು ತುಂಬಾ ಅಂದರೆ ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದರಲ್ಲಿ ನೋಡಿ, ಇದು ಉಲ್ಟಾ ಇದೆ, ಇದು ಉಲ್ಟಾ ಇದೆ. ಇದು ಉಲ್ಟಾದ್ರ ಮೇಲೆ ಇದು ಏನು ನಾವು ಲೈನಿಂಗ್ನ ಕಟ್ ಮಾಡ್ಕೊಂಡಿದ್ದೀವಿ, ಇದರಲ್ಲಿ ಇದು ಕ್ರಾಸ್ ಬೆಲ್ಟು, ಇದು ಸೆಂಟ್ರ್ ಓಪನ್ ಇರುತ್ತೆ, ಮತ್ತೆ ಕನ್ಫ್ಯೂಸ್ ಆಗಬೇಡಿ. ಇದು ಓಪನ್ ಮಾಡಿಲ್ಲ ನಾನಿನ್ನು, ಇದಕ್ಕೆಲ್ಲ ಸ್ಟಿಚ್ ಹಾಕ್ಕೊಂಡು ಆಮೇಲೆ ಓಪನ್ ಮಾಡ್ಕೋಬೇಕು. ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಮಾರ್ಜಿನಲ್ಲಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನೀವು ಖಂಡಿತ ಫಸ್ಟ್ ಕಲಿಬೇಕು. ಇಲ್ಲಾಂದರೆ ಲೈನಿಂಗ್ ಬ್ಲೌಸ್ ಹಾಳಾಗೋದೇ ನಾವು ಮಾರ್ಜಿನ್ ಮಿಸ್ಟೇಕ್ ಮಾಡೋದ್ರಿಂದನೇ ಲೈನಿಂಗ್ ಬ್ಲೌಸ್ ಆದಷ್ಟು ಆಲ್ಟ್ರೇಷನ್ ಬರೋದೇ ಜಾಸ್ತಿ. ಅದರಿಂದ ನೋಡಿ, ಇದೇನಿದೆ ಈ ಲೈನಿಂಗ್ ಪೀಸು ಮೇನ್ ಪೀಸು ನಾವು ಸ್ಟಿಚ್ ಹಾಕಬೇಕಾದ್ರೆ ಆದಷ್ಟು ಫುಲ್ಲು ಕೊನೆಗೆ ಅಂದರೆ ಈ ಥರ ಈ ಲೈನಿಂಗ್ ಬಿಟ್ಟು ಕೆಳಗಡೆನೂ ಬರಬಾರ್ದು, ಇದರಿಂದ ಒಂದು ಕಾಲು ಇಂಚುವರೆಗೂ ಅಗಲ ಕೂಡ ಇರಬಾರ್ದು. ಇದು ಏನಿದೆ ಒಂದು ಪಾಯಿಂಟ್ ಅಷ್ಟು ನಮಗೆ ಕರೆಕ್ಟಾಗಿ ಈ ಸ್ಟಿಚ್ ಬರಬೇಕು. ಆಗಿದ್ದಾಗ ಮಾತ್ರ ಲೈನಿಂಗು ಮೇನ್ ಪೀಸ್ ಎರಡೂ ಕೂಡ ನಮಗೆ ಕರೆಕ್ಟಾಗಿ ಇರುತ್ತೆ. ನೋಡಿ, ಎಷ್ಟಕ್ಕೆ ಸ್ಟಿಚ್ ಹಾಕ್ತಾ ಇದ್ದೀನಿ ನಾನು, ಇಷ್ಟಕ್ಕೆ ಮಾತ್ರ ಹಾಕಿರಬೇಕು. ನಾವು ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೆ ಯಾವಾಗೂ ಅಷ್ಟೇ ನಾವು ಲೈನಿಂಗು ಮೇನ್ ಪೀಸು ಏನು ಸ್ಟಿಚ್ ಮಾಡ್ತಾ ಇರ್ತೀವಿ ಆ ಟೈಮಲ್ಲಿ ನಮಗೆ ಈ ಎಡಗೈ ಲೈನಿಂಗ್ ಮೇಲೆ ಈ ಥರ ಇಟ್ಕೊಂಡೇ ಸ್ಟಿಚ್ ಹಾಕಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಇದು ಲೂಸ್ ಬಂತು ಅಂದರೆ ಏನಾಗುತ್ತೆ, ಎಲ್ಲ ಬಟ್ಟೆ ಎಲ್ಲ ಒಂಥರ ಮುದ್ದೆ ಮುದ್ದೆ ಆಗಿ ಸರಿಯಾಗಿ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ. ಅದು ಈ ಥರ ಕೈ ಎಡಗೈ ಏನಿದೆ ಇದ್ರ ಮೇಲೇ ಇಟ್ಕೊಂಡಿರ್ಬೇಕು ನಾವು ಯಾವಾಗ ಸ್ಟಿಚ್ ಹಾಕಿದ್ರು. ಇಟ್ಕೊಂಡಿರ್ಬೇಕು ಅಂತಂದರೆ ಹಿಂಗೆ ಇಟ್ಕೊಳ್ಳೋದಲ್ಲ, ಈ ಬೆರಳೆಲ್ಲ ಹಿಂಗೆ ಅಗಲ ಮಾಡಿ ಇಟ್ಕೋಬೇಕು. ಆವಾಗ ನಮಗೆ ನಾವು ಇದು ಎಲ್ಲಿ ಪ್ರೆಷರ್ ಪುಟ್ಟು ಸ್ಟಿಚ್ ಹಾಕ್ತಾ ಇದ್ದೀವಿ, ಈ ಪ್ರೆಷರ್ ಪುಟ್ಟು ಹತ್ತಿರದಲ್ಲಿ ಈ ರೀತಿ ಒಂದು ಕೈ, ಈ ಕೈ ನೋಡಿ, ಇದು ಈ ರೀತಿ ಇಟ್ಕೊಂಡಾಗ ನಮಗೆ ಸ್ಟಿಚ್ ಕರೆಕ್ಟಾಗಿ ಬರುತ್ತೆ. ಇದು ಎಲ್ಲೂ ಲೂಸ್ ಆಗಲ್ಲ, ಟೈಟೂ ಆಗಲ್ಲ, ಕರೆಕ್ಟಾಗಿ ಬರುತ್ತೆ. ನೋಡಿ, ಇದ್ರ ಮೇಲೆ ಲೈನಿಂಗ್ ಮೇಲೆ ಕಂಪಲ್ಸರಿ ನಾವು ಕೈನ ಇಟ್ಕೋಬೇಕು. ಇದು ಫುಲ್ ಏನಿದೆ ನಾನು ಇದಷ್ಟಕ್ಕೂ ಸ್ಟಿಚ್ ಹಾಕ್ಕೊತಾ ಇದ್ದೀನಿ.
ನೋಡಿ, ಈ ರೀತಿ ಎಲ್ಲೂ ಯಾವುದು ನಮಗೆ ಲೂಸ್ ಬರಬಾರ್ದು, ಕರೆಕ್ಟಾಗಿ ಇದಕ್ಕೆ ಇದಕ್ಕೆ ಸ್ಟಿಚ್ ಅನ್ನೋದು ಇರಬೇಕಿದು. ಈಗೇನಿದೆ ಇದು ಈ ಲೈನಿಂಗ್ ಎಲ್ಲಿಗಿದೆಯೋ ಅಲ್ಲಿಗೆ ಈ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊತೀನಿ ನಾನು. ನಂತರ ನೋಡಿ ಸ್ಲೀವ್ನು ಅಷ್ಟೇ, ನಾವು ಸ್ಲೀವ್ಗೆ ಎಷ್ಟು ಮಾರ್ಜಿನ್ ಹಾಕಿದ್ರೆ ನಮಗೆ ಸ್ಲೀವ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನೀವು ಈ ಮಾರ್ಜಿನ್ ಮಿಸ್ಟೇಕ್ ಮಾಡಿದ್ರಿ ಅಂದರೆ ಏನಾಗುತ್ತೆ, ಆ ಫಿಂಚು ಉದ್ದ ಆಗ್ಬೋದು ಅಥವಾ ಆ ಫಿಂಚು ಕಡಿಮೆನೇ ಆಗ್ಬೋದು. ಈ ರೀತಿ ಎಲ್ಲ ಬ್ಲೌಸು ಅಳತೆ ಕೆಡುತ್ತೆ. ಆ ರೀತಿ ಆಗಬಾರ್ದು ಅಂದರೆ ಹೇಳ್ತೀನಲ್ಲ, ಸ್ಟಿಚಿಂಗ್ ಕ್ವಾಲಿಟಿ ಕರೆಕ್ಟಾಗಿರಬೇಕು, ಮಾರ್ಜಿನ್ ಕೂಡ ನಮಗೆ ಭಾಳನೇ ಇಂಪಾರ್ಟೆಂಟ್ ಆಗುತ್ತೆ. ಸ್ಲೀವ್ಗೆ ನಾವು ಯಾವಾಗೂ ಅಷ್ಟೇ ಅರ್ಧ ಇಂಚಿಗೆ ನಾವು ಸ್ಟಿಚ್ನ ಹಾಕ್ಕೋಬೇಕು. ಇನ್ನು ಒಂದು ಈಸಿ ಮೆಥಡ್ ಏನು ಅಂದರೆ ಫ್ರೆಂಡ್ಸ್, ನೋಡಿ ನಿಮಗೇನಾದರೂ ಸರಿಯಾಗಿ ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋ ಹಾಗಿದ್ದರೆ, ಸ್ವಲ್ಪ ಲೇಟ್ ಆದ್ರೂ ಒಂದು ದಿನಕ್ಕೆ ಒಂದೇ ಬ್ಲೌಸು ನಾನು ನೀಟಾಗಿ ಕಲಿತೀನಿ ಅಂತ ಅನ್ನೋರಿದ್ದರೆ ಈ ರೀತಿ ಸ್ಕೇಲ್ ತೊಗೊಂಡು ನೀವು ಆದಷ್ಟು ಒಂದು ಅರ್ಧ ಇಂಚಿಗೆ ಈ ರೀತಿ ಲೈನ್ ಹಾಕೋದ್ರಿಂದ ಆ ಲೈನ್ ಮೇಲೆ ಸ್ಟಿಚ್ ಬಂತು ಅಂದರೆ ಸ್ಲೀವ್ ಪರ್ಫೆಕ್ಟಾಗಿ ಬರುತ್ತೆ. ನೀವೇನಾದರೂ ಇಲ್ಲಿ ಮಿಸ್ಟೇಕ್ ಮಾಡಿದ್ರಿ ಅಂದರೆ ಸೈಡ್ ಫಿಟ್ಟಿಂಗಲ್ಲಾಯಿತು, ಪ್ರತಿಯೊಂದರಲ್ಲೂ ನಮಗೆ ಆಲ್ಟ್ರೇಷನ್ ತುಂಬಾ ಬರುತ್ತೆ. ನೀವು ಅಲ್ಲಿ ಹೋಗಿ ಕಷ್ಟಪಡೋದಕ್ಕಿಂತ ಇಲ್ಲೇ ಲೇಟ್ ಆದ್ರೂ ನಾನು ನೀಟಾಗಿ ಮಾಡ್ತೀನಿ ಅಂತ ಏನಾದರೂ ನೀವು ಇಲ್ಲಿ ಕರೆಕ್ಟ್ ಈ ರೀತಿ ಲೈನ್ ಹಾಕ್ಕೊಂಡು ಮಾಡೋದಾಯಿತು, ಅಥವಾ ನಮಗೆ ಲೈನ್ ಹಾಕ್ಕೊಳಕ್ಕೆ ಲೇಟ್ ಆಗುತ್ತೆ, ನನಗೊಂದು ಸ್ವಲ್ಪ ಐಡಿಯಾ ಇದೆ ಅನ್ನೋರಿದ್ದರೆ ಏನು ಮಾಡಬೇಕಂದ್ರೆ ಇಲ್ಲಿಂದ ಇಲ್ಲಿಗೊಂದು ಸ್ವಲ್ಪ ಸ್ಟಿಚ್ ಹಾಕೋದು, ಮತ್ತು ಸ್ಟಾಪ್ ಮಾಡೋದು, ಮತ್ತೆ ಒಂದಿಷ್ಟು ದೂರ ಸ್ಟಿಚ್ ಹಾಕೋದು, ಇದಕ್ಕೂ ಇದಕ್ಕೂ ವಿಡ್ತು ಸರಿ ಇದೆಯಾ ಇಲ್ವಾ ಇದನ್ನೆಲ್ಲ ತುಂಬ ಗಮನಿಸ್ಬೇಕು ನಾವು ಆದಷ್ಟು. ಇದು ಸ್ಟಿಚ್ ನಾವೇನು ಹಾಕ್ತೀವಿ ಮಾರ್ಜಿನ್ ತುಂಬ ಮೇಯ್ನ್ ಆಗಿರುತ್ತೆ. ನೋಡಿ ಇದು ಅರ್ಧ ಇಂಚಿದೆ, ಈ ಅರ್ಧ ಇಂಚಿಗೆ ಈ ರೀತಿ ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ ನಾನು. ಸ್ಟ್ರೈಟಾಗಿ ಬರಬೇಕು, ಎಲ್ಲೂ ಅಂಕು ಡೊಂಕು ಯಾವ ರೀತಿಯೂ ಇರಬಾರ್ದು. ಈಗ ನೋಡಿ ಇದಕ್ಕೆ ಬಾರ್ಡರ್ ಇದೆ ಇಲ್ಲಿ, ಈ ಬಾರ್ಡರ್ಗೆ ನಾನು ಕರೆಕ್ಟಾಗಿ ಅಲ್ಲಿಗೆ ಸ್ಟಿಚ್ನ ಹಾಕ್ಕೊತೀನಿ ಇದಕ್ಕೆ. ಇನ್ನು ಒಂದು ಈ ಬಾರ್ಡರಲ್ಲೂ ಕೂಡ ಒಂದೊಂದು ಪ್ರಾಬ್ಲಮ್ ಇರುತ್ತೆ. ಏನಂದರೆ ನೋಡಿ ಈ ರೀತಿ ಅಂಕು ಡೊಂಕಾಗಿ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ, ಇದು ಬಾರ್ಡರು ಇಲ್ಲಿ ಸ್ಟ್ರೈಟಾಗಿಲ್ಲ, ಇದು ಬಟ್ಟೆ ಒಂಥರ ಈ ರೀತಿ ಎಳ್ದಂಗಾಗಿ ಇದೆಲ್ಲ ಒಂಥರ ಈ ಥರ ಕ್ರಾಸ್ ಕ್ರಾಸ್ ಆಗಿದ್ದಾಗ ನೀವು ಆದಷ್ಟು ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಕೋಬೇಕು. ಆಮೇಲೆ ಈಗ ನೀವು ಇದು ಸ್ಲೀವ್ ಏನಿದೆ ಎರಡು ಜಾಯಿಂಟ್ ಇದೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎರಡು ಜಾಯಿಂಟ್ ಇದೆ.
ಸಪೋಸು ನಿಮ್ಗೆ ಈ ರೀತಿ ಸ್ಲೀವ್ ಜಾಯಿಂಟ್ ಇಲ್ಲ ಅಂತ ಅಂದರೆ, ಇಲ್ಲಿ ಸೆಂಟ್ರಲ್ಲಿ ಏನಾದರೂ ಓಪನ್ ಇತ್ತು ಅಂದರೆ ಇದು ಫ್ರಂಟ್ ನ್ಯಾಚ್ ಏನಿದೆ ಈ ಅಪೋಸಿಟ್ನ ನಾವು ಖಂಡಿತ ನೋಡ್ಕೊಳ್ಳೇಬೇಕು. ಒಂದು ಲೆಫ್ಟಿಗಿರಬೇಕು, ಇನ್ನೂ ಒಂದು ರೈಟಿಗಿರಬೇಕು. ಆ ರೀತಿ ಬರೋ ಹಾಗೆ ಇದನ್ನು ಹಾಕ್ಕೋಬೇಕು. ಈ ರೀತಿ ಜಾಯಿಂಟ್ ಇತ್ತು ಅಂದರೆ ಸರಿ. ಈಗ ಒಂದೊಂದು ಬ್ಲೌಸ್ಗೆ ನಮಗೆ ಅಗಲ ಜಾಸ್ತಿ ಬೇಕಾದಾಗ ಏನಾಗುತ್ತೆ, ಜಾಯಿಂಟ್ ಇರೋದಿಲ್ಲ ಅಥವಾ ಎರಡು ಕಡೆ ಬಾರ್ಡ್ರ್ ಇರುತ್ತೆ. ಈ ಕಡೆ ಒಂದು ಸ್ಲೀವ್ ತೆಗಿತೀನಿ, ನಾನು ಈ ಕಡೆ ಒಂದು ಸ್ಲೀವ್ ತೆಗಿತೀನಿ ಅನ್ನೋ ಹಾಗಿದ್ರೂ ಕೂಡ ನೀವು ಲೆಫ್ಟು ರೈಟು ಹಾಕ್ಕೊಂಡು ಸ್ಟಿಚ್ ಹಾಕ್ಕೋಬೇಕಾಗತ್ತೆ. ಇದು ಎಕ್ಸ್ಟ್ರಾ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಈಗ ನೋಡಿ, ಇದು ಲೈನಿಂಗ್ ಪೀಸು ಇಲ್ಲಿದೆ, ಮೇನ್ ಪೀಸು ಇನ್ನೂ ಇಷ್ಟು ಜಾಸ್ತಿ ಇದೆ. ಇದನ್ನು ನಾವು ಹಾಗೇನೆ ಈ ರೀತಿ ಫೋಲ್ಡಿಂಗ್ ಮಾಡಿದ್ವಿ ಅಂದರೆ ಏನಾಗುತ್ತೆ, ನೀಟಾಗಿ ಬರೋದಿಲ್ಲ ಅದು. ಆದಷ್ಟು ಇದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ನಾನು ಇದನ್ನು ಈ ರೀತಿ ಟರ್ನ್ ಮಾಡ್ಕೊತೀನಿ. ಇದು ಏನಿದೆ, ಇದು ಲೈನಿಂಗ್ ಪೀಸ್ ಇದೆ. ಈ ಲೈನಿಂಗ್ ಪೀಸ್ ಮೇಲೆ ನಾನು ಮೇಲೊಲಿಗೆನ ಹಾಕ್ತಾ ಇದ್ದೀನಿ. ಮೇಲೊಲಿಗೆ ಟಾಪ್ ಸ್ಟಿಚ್ ಹಾಕ್ಕೋಬೇಕು. ಅದು ಒಂದು ಈ ಪ್ರೆಷರ್ ಪುಟ್ ಏನಿದೆ ಈ ಮಾರ್ಜಿನಿಗೆ ನೀವು ಹಾಕೋದ್ರಿಂದ ಏನಾಗುತ್ತೆ, ಇಲ್ಲಿ ಅರ್ಧ ಇಂಚು ಇಲ್ಲಿರೋ ಎಕ್ಸ್ಟ್ರಾ ಪೀಸು ಈ ಕಡೆ ತಿರುಗಲ್ಲ. ನೀವೇನಾದರೂ ಇಲ್ಲಿ ಎಡ್ಜಿಗೆ ಕಿನಾರಿ ಸ್ಟಿಚ್ ಹಾಕ್ತೀನಿ ಅಂದರೆ ಏನಾಗುತ್ತೆ, ಅದು ಈ ರೀತಿ ಎಲ್ಲ ಇದಾಗುತ್ತೆ. ಆದಷ್ಟು ಈ ಥರ ಲೈನಿಂಗ್ ಮೇಲೆ ಹಾಕುವಾಗ ನೀವು ಪಾಯಿಂಟೆಡ್ ಸ್ಟಿಚ್ನ ಹಾಕಬೇಕಾಗತ್ತೆ. ಈ ರೀತಿ ಒಂದು ಬೆರಳಲ್ಲಿ ನೀಟಾಗಿ ಮಾಡಿಕೊಂಡು ಹಾಕ್ಕೊಳ್ಳಿ. ತುಂಬ ಅಂದರೆ ತುಂಬ ಈಸಿ ಮೆಥಡ್ ಇದು. ಎಂಥ ಬಿಗಿನರ್ಸ್ ಆಗಿದ್ದರೂ ಕೂಡ ನೀವು ಕಲಿಬಹುದು. ಈಗ ಇಷ್ಟು ಮಾಡಿದ್ದೀವಿ ನಾವು. ನೀವೇನಾದರೂ ಇದು ಮೇಲೊಲಿಗೆ ಹಾಕೋದು ಬೇಡ, ನಾನು ಈ ರೀತಿ ಹಿಡಿದು ಹಾಕ್ತೀನಿ ಅಂತ ಅಂದರೆ ಏನಾಗುತ್ತೆ, ಇಲ್ಲಿ ಮೇಲೆ ಎಲ್ಲ ಹೊಲಿಗೆ ಕಾಣಿಸ್ತಾ ಇರುತ್ತೆ, ಅಷ್ಟು ನೀಟಾಗಿ ಕಾಣಿಸಲ್ಲ. ಹಾಗಾಗಿ ಈ ರೀತಿ ಇದ್ರ ಮೇಲೆ ನಾವು ಹೊಲಿಗೆ ಹಾಕ್ಕೊಂಡು ನಂತರ ಇದು ಏನಿದೆ ಕರೆಕ್ಟಾಗಿ ಇದನ್ನ ಈ ಥರ ತಿರುಗಿಸಿ ಈ ಕೈಯಿಂದ ಈ ರೀತಿ ನೀಟಾಗಿ ಫ್ಲ್ಯಾಟಾಗಿ ಮಾಡಿಕೊಂಡು, ಹೇಳಿದ್ನಲ್ಲ ಒಂದು ಪಾಯಿಂಟ್ ಸ್ಟಿಚ್, ಒಂದು ಪ್ರೆಷರ್ ಪುಟ್ಟಾದ್ರೂ ಅಷ್ಟೇ ಬಿಡ್ತಿರ್ಬೇಕು, ಜಾಸ್ತಿ ಬಿಡ್ತಿಗೆ ಹಾಕಬಾರ್ದು ಸ್ಟಿಚ್ಚನ್ನ. ಈ ರೀತಿ ಹಾಕ್ಕೋಬೇಕು. ನೋಡಿ, ಈ ಕೈಯಿಂದ ಎಲ್ಲ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡ್ಕೊಳ್ಳಿ ಅಂದರೆ ಇದು ಈ ಥರ ಬರೋದು, ಇದು ಎಲ್ಲ ತುಂಬ ಈ ರೀತಿ ಎಳೆಯೋದೆಲ್ಲ ಮಾಡೋಕೆ ಹೋಗ್ಬಾರ್ದು.
ನೋಡಿ, ಸ್ಲೀವ್ ಅನ್ನೋದು ಎಷ್ಟು ಕರೆಕ್ಟಾಗಿ ಬಂದಿದೆ. ಈ ರೀತಿ ಬರಬೇಕು. ಇಲ್ಲಿನೂ ಅಷ್ಟೇ ಈ ರೀತಿ ಇರಬೇಕು. ಇಲ್ಲೆಲ್ಲ ನೀವು ಸ್ಟಿಚ್ ಹಾಕೋದಕ್ಕೆ ಹೋಗಬೇಡಿ. ಈಗ ನೋಡಿ, ನಾನು ಇದು ಬಟ್ಟೆ ಗ್ರೀನ್ ಇದೆ, ಈ ಗ್ರೀನ್ ಕಲರ್ ದಾರನ ಮಷೀನಿಗೆ ಹಾಕಿದ್ದೀನಿ. ಇದು ಏನಿದೆ, ಇದು ಲೈಟ್ ಗೋಲ್ಡಲ್ಲಿ ಇದು ಡಿಸೈನ್ ಇದೆ, ಇದೇನಿದೆ ಬಾರ್ಡರ್ ಇದೆ. ನಾನೇನಾದರೂ ಗ್ರೀನ್ ಹಾಕಿದ್ರೆ ಇಲ್ಲಿ ಗ್ರೀನ್ ದಾರ ಎದ್ದು ಕಾಣಿಸ್ತಿರುತ್ತೆ, ಅವಾಗ ಅಷ್ಟು ನೀಟಾಗಿ ಅನಿಸೋದಿಲ್ಲ. ಹಾಗಾಗಿ ಈ ಥರನೇ ಹಾಕ್ಕೋಬೇಕು ನೀವು. ಈಗ ಇದು ಏನಿದೆ, ಇದು ಎಕ್ಸ್ಟ್ರಾ ಇದನ್ನೆಲ್ಲ ಕಟ್ ಮಾಡ್ಕೋಬೇಕು. ಈ ರೀತಿ ಕರೆಕ್ಟ್ ಲೈನಿಂಗ್ ಏನಿದೆ ಅಲ್ಲಿಗೆ ಕಟ್ ಮಾಡ್ಕೋಬೇಕು. ಈ ಥರ ಫುಲ್ಲು ಇಲ್ಲಿಂದ ಈ ಸ್ಲೀವ್ ಎಲ್ಲಿವರೆಗೂ ಇದೆ ಅಲ್ಲಿವರೆಗೂ ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ, ಕ್ರಾಸ್ ಬೆಲ್ಟ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಕ್ರಾಸ್ ಬೆಲ್ಟು ರೆಡಿಯಾಗಿದೆ. ಇದೇ ರೀತಿ ಸ್ಲೀವ್ ಕೂಡ ಕಟ್ ಮಾಡ್ಕೋಬೇಕು. ನಂತರ ನೋಡಿ, ಇದೇನಿದೆ ಇದು ಫ್ರಂಟ್ ಪಾರ್ಟ್. ಫ್ರಂಟ್ ಪಾರ್ಟಲ್ಲೂ ಅಷ್ಟೇ ನೀವು ಎಲ್ಲ ಕಡೆ ಗಮನ ಇಟ್ಕೋಬೇಕು. ಇದರಲ್ಲಿ ಏನಾದರೂ ಈ ಸೆಂಟರ್ ಏನಿದೆ, ಇದು ಈ ಸೆಂಟ್ರ್ ಇದು ಓಪನ್ ಇತ್ತು ಅಂದರೆ ಇದನ್ನು ಅಷ್ಟೇ ನಾವು ಲೆಫ್ಟು ರೈಟ್ನ ಹಾಕ್ಕೋಬೇಕು. ಇಲ್ಲ ಅಂದರೆ ಎರಡು ಒಂದೇ ಸೈಡ್ ಬಂದ್ಬಿಡುತ್ತೆ. ತುಂಬ ಜನ ಬಿಗಿನರ್ಸ್ ಈ ಮಿಸ್ಟೇಕ್ ಮಾಡಿರ್ತೀರ ನೀವು, ಖಂಡಿತ ನನಗೆ ಗೊತ್ತು, ಯಾಕೆಂದರೆ ನಾನು ಕೂಡ ಮಾಡಿದ್ದೀನಿ. ಏನಾಗುತ್ತೆ, ನಮಗೆ ಸ್ಟಾರ್ಟಿಂಗ್ ಗೊತ್ತಾಗಲ್ಲ. ಅದಕ್ಕೆ ನೀವೇನು ಮಾಡಬೇಕು, ಸಪೋಸ್ ಇದೇನಾದರೂ ಓಪನ್ ಇತ್ತು ಅಂದರೆ ಏನು ಮಾಡಬೇಕು, ಇದನ್ನು ಫಸ್ಟ್ನೇದನ್ನು ಈ ರೀತಿ ನೆಕ್ಕಿಗೆ ಈ ರೀತಿ ಸ್ಟಿಚ್ ಹಾಕ್ಕೊಂಡಿರ್ತೀರಲ್ಲ, ಇದನ್ನು ಅಷ್ಟೇ ಆಪೋಸಿಟಿಗೆ ಇದನ್ನು ನಾವು ಕಟ್ ಮಾಡಿಬಿಡಬಾರ್ದು. ಹಾಗೆ ಕಂಟಿನ್ಯೂ ಇನ್ನೊಂದು ಇದನ್ನು ಮೇನ್ ಪೀಸ್ ಇನ್ನೊಂದು ಸೈಡ್ ಕೂಡ ಆಪೋಸಿಟ್ ಬರೋ ಹಾಗೆ ಹಾಕ್ಕೊಂಡ್ವಿ ಅಂದರೆ ಕರೆಕ್ಟಾಗಿ ಬರುತ್ತೆ. ಆದಷ್ಟು ಇದು ಕಟ್ ಆಗಿಲ್ಲ ಅಂದರೆ ಈ ಸ್ಟಿಚ್ ಹಾಕೋವರೆಗೂ ಕಟ್ ಮಾಡೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ ಲೆಫ್ಟ್ ರೈಟ್ ರಾಂಗ್ ಆಗಿಬಿಡುತ್ತೆ ಅದು. ನೋಡಿ, ಇದನ್ನು ಕರೆಕ್ಟಾಗಿ ಇದು ಸೀದಾ ಇದೆ, ಈ ಪೀಸು ಸೀದಾ ಹಾಕ್ಕೊಂಡಿದ್ದೀನಿ. ನೋಡಿ, ಉಲ್ಟಾ ಕೆಳಗಡೆ ಇದೆ ಇದು ಸೀದಾ ಹಾಕ್ಕೊಂಡಿದ್ದೀನಿ. ಸೀದಾ ಮೇಲೆ ನಾನು ಸ್ಟಿಚ್ನ ಹಾಕ್ಕೊತಾ ಇದ್ದೀನಿ. ಎಷ್ಟು ಹಾಕ್ತಾ ಇದ್ದೀನಿ ಕರೆಕ್ಟಾಗಿ ನಾವು ಈ ನೆಕ್ ಹತ್ರ ಹಾಕಬೇಕಾದ್ರೆ ಇದು ಒಂದು ನೀವು ಫಾಲೋ ಮಾಡಿ, ಇಲ್ಲಾಂದ್ರೆ ಏನಾಗುತ್ತೆ, ನೆಕ್ ತುಂಬ ಅಗಲ ಆಗೋ ಚಾನ್ಸ್ ಇರುತ್ತೆ. ಈ ಪ್ರೆಷರ್ ಪುಟ್ ಏನಿದೆ ಇದ್ರ ಮಾರ್ಜಿನಿಗೆ ನಾವು ನೆಕ್ ಹತ್ರ ಹಾಕಿದ್ವಿ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಪೈಪಿಂಗ್ ಮಾಡಲ್ಲ ಅನ್ನೋ ಹಾಗಿದ್ರೆ, ಪೈಪಿಂಗ್ ಮಾಡೋ ಹಾಗಿದ್ರೆ ನೀವು ಎಡ್ಜಿಗೆ ಹಾಕ್ಕೋಬೋದು. ಪೈಪಿಂಗು ನಾವು ಮಾಡಲ್ಲ, ಇದರಲ್ಲೇ ಟರ್ನ್ ಮಾಡ್ತೀನಿ ಅನ್ನೋ ಹಾಗಿದ್ರೆ ನೀವು ಖಂಡಿತವಾಗ್ಲೂ ನೀವು ಇದಕ್ಕೆ ಒಂದು ಈ ಪ್ರೆಷರ್ ಪುಟ್ ಅಳತೆಗೆ ಹಾಕ್ಕೋಬೇಕು.
ಈಗ ನೋಡಿ, ಈ ಸ್ಟಿಚ್ ಹಾಕಿದ ಮೇಲೆ ನಾನು ಇದು ಒಳಗಡೆ ಇರೋವಂಥ ಎಕ್ಸ್ಟ್ರಾ ಇರೋವಂಥ ಬಟ್ಟೆನ ಕಟ್ ಮಾಡ್ಕೊತೀನಿ. ಇದು ಅಷ್ಟೇ ಲೈನಿಂಗ್ ಪೀಸ್ ಏನಿದೆ ಅದಕ್ಕೆ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಹೆಚ್ಚಿಗೆ ಎಲ್ಲ ನೀವು ಬಿಡಬಾರ್ದು. ಬಿಟ್ಟರೆ ಏನಾಗುತ್ತೆ, ನಾವು ಈ ರೀತಿ ರಿವರ್ಸ್ ಮಾಡಿದಾಗ ಅದು ನೀಟಾಗಿ ಬರಲ್ಲ. ಹಾಗಾಗಿ ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ನಂತರ ಒಂದೊಂದು ಇಂಚು ಮಾರ್ಜಿನ್ ಪ್ರಕಾರ ಈ ರೀತಿ ಕ್ರಾಸ್ ನ್ಯಾಚ್ನ ಹಾಕ್ಕೋಬೇಕು. ಈ ರೀತಿ ಸೀದಾ ಹಿಡ್ದು ಹಾಕೋದಕ್ಕಿಂತ ನೀವು ಈ ರೀತಿ ಕ್ರಾಸ್ ಹಾಕೋದ್ರಿಂದ ರೌಂಡ್ ಶೇಪು ನೀಟಾಗಿ ತಿರುಗುತ್ತೆ ಅದು. ನೋಡಿ, ನಾನು ಯಾವ ರೀತಿ ಕ್ರಾಸಾಗಿ ಹಾಕ್ತಾ ಇದ್ದೀನಿ, ಒಂದೊಂದು ಇಂಚು ವಿಡ್ತಲ್ಲಿ ಹಾಕ್ಕೊತಾ ಇದ್ದೀನಿ. ನಂತರ ಇದನ್ನು ಕರೆಕ್ಟಾಗಿ ಈ ರೀತಿ ತಿರುಗಿಸ್ಕೊಂಡ್ಬಿಡೋಣ. ಈ ರೀತಿ ತಿರುಗಿಸಿ ಇದಕ್ಕೆ ನಾನಿಲ್ಲಿ ಸ್ಟಿಚ್ನ ಹಾಕ್ಕೊತೀನಿ. ನೋಡಿ, ಈ ರೀತಿ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಫುಲ್ಲು ಲೈನಿಂಗ್ ಏನಿದೆ ಅದು ಎಲ್ಲದಕ್ಕೂ ನಾನು ಸ್ಟಿಚ್ನ ಹಾಕ್ಕೊತೀನಿ. ಈಗ ಕಿನಾರಿ ಸ್ಟಿಚ್ ಬರಬೇಕು ಫ್ರೆಂಡ್ಸ್ ಇದಕ್ಕೆ. ಇದನ್ನು ತೋಳೊಂದು ಕಟ್ ಮಾಡಮ್ಮ, ನಂದು ಕತ್ರಿ ಬೇರೆದು ಕೊಡ, ಯಾವುದೋ ಇದನ್ನು ಕೊಟ್ಬಿಟ್ಟಿಯಲ್ಲ, ತೋಳೊಂದು ಕಟ್ ಮಾಡಿಕೊಡು. ಇದನ್ನೂ ಒಂದು ಕಟ್ ಮಾಡಂತೆ, ಸ್ಪೀಡ್ ಇಟ್ಕೊ.
ನೋಡಿ, ನಾನು ಎಲ್ಲ ಕಡೆಗೂ ಈ ಅಳತೆಗೆ ನಾನು ಸ್ಟಿಚ್ಚನ್ನ ಹಾಕಿದ್ದೀನಿ. ಈಗ ಇದನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಎಲ್ಲ ಲೈನಿಂಗ್ ಪೀಸ್ ಎಲ್ಲಿಗಿದೆಯೋ ಆ ಅಳತೆಗೆ ಇದನ್ನು ಎಲ್ಲ ಕಡೆ ಕಟ್ ಮಾಡ್ಕೋಬೇಕು. ಇದನ್ನು ಇದು ನೋಡಿ, ಬ್ಯಾಕ್ ಪಾರ್ಟ್ ತೊಗೊಂಡಿದ್ದೀನಿ ನಾನು. ಇದನ್ನು ಅಷ್ಟೇ ಸೀದಾದ್ರ ಮೇಲೆ ಇಟ್ಕೋಬೇಕು. ಸೇಮ್ ಲೈನಿಂಗ್ ಏನಿದೆ ನಾನು ಸೀದಾದ್ರ ಮೇಲೇ ಇಟ್ಟಿದ್ದೀನಿ ಕರೆಕ್ಟಾಗಿ. ಇದಕ್ಕೆ ನಾನು ಬೆನ್ನಿಗೆ ಅರ್ಧ ಇಂಚು ಎಕ್ಸ್ಟ್ರಾ ಮಾರ್ಜಿನ್ ತೊಗೊಂಡಿರ್ತೀವಲ್ಲ, ಆ ಅರ್ಧ ಇಂಚಿಗೆ ನಾನು ಇಲ್ಲಿ ಕರೆಕ್ಟ್ ಸ್ಟ್ರೈಟಾಗಿ ಸ್ಟಿಚ್ ಹಾಕ್ತಾಯಿದ್ದೀನಿ. ಈ ಕಡೆ ಎಡ್ಜಲ್ಲಿ ನೀವು ಕಾಲು ಇಂಚು, ಈ ಕಡೆ ಎಡ್ಜಲ್ಲಿ ಅರ್ಧ ಇಂಚು ಹಾಕಿದ್ರಿ ಅಂದರೆ ಸೈಡ್ ಫಿಟ್ಟಿಂಗ್ ಮಾಡುವಾಗ front back up and down ಬರುತ್ತೆ. ಅರ್ಧ ಇಂಚ್ ಅಂದರೆ ಕರೆಕ್ಟ್ ಅರ್ಧ ಇಂಚಿಗೆ ಹಾಕಬೇಕು ನೀವು. ಇದು ಏನಾದರೂ ನೀವು ಇಲ್ಲಿ ಕಾಲು ಇಂಚಿಗೆ ಹಾಕಿದ್ರೆ ಏನಾಗುತ್ತೆ, ಬ್ಯಾಕ್ ಪಾರ್ಟು ತುಂಬ ದೊಡ್ಡದಾಗುತ್ತೆ, ಫ್ರಂಟ್ದು ಚಿಕ್ಕದಾಗುತ್ತೆ. ಇನ್ನು ಫ್ರಂಟಲ್ಲಿ ದೊಡ್ಡದಾಯಿತು ಅಂದರೆ ನೀವು ಫ್ರಂಟಲ್ಲಿ 4ನೇ ಟಕ್ಸ್ನ ಹಾಕಿ ನೀವು ಬೇಕಿದ್ರೆ ಒಂದು 0 ಪಾಯಿಂಟಿಗಾದ್ರೂ ಅಡ್ಜಸ್ಟ್ ಮಾಡ್ಕೋಬೋದು. ಬ್ಯಾಕ್ ಪಾರ್ಟ್ ಏನಾದರೂ ಹೆಚ್ಚಿಗೆ ಉಳೀತು ಅಂದರೆ ಆ ಬ್ಲೌಸು ತುಂಬಾ ನಮಗೆ ತಲೆ ತಿನ್ನುತ್ತೆ. ಯಾಕೆಂದರೆ ಈಗ ಬ್ಯಾಕಲ್ಲಿ ಉಳಿದಿದೆ, ನಾವೇನು ಇಲ್ಲಿ ಯಾವುದು ಟಕ್ಸ್ ಹಿಡಿಯೋ ಹಾಗಿಲ್ಲ, ಡಾಟ್ಸ್ ಹಿಡಿಯೋ ಹಾಗಿಲ್ಲ, ಏನು ಮಾಡೋಕ್ಕೂ ಆಗೋಲ್ಲ. ಮತ್ತೆ ಇದನ್ನೆಲ್ಲ ಬಿಚ್ಚಿ ಸರಿ ಮಾಡಬೇಕಾಗುತ್ತೆ. ಮುಂದೆ ಹೋಗಿ ಇದು ಮಾಡೋದಕ್ಕಿಂತ ನೀವು ಇಲ್ಲೇ ಕರೆಕ್ಟಾಗಿ ಸ್ಟಿಚ್ನ ಹಾಕ್ಕೋಬೇಕಾಗತ್ತೆ. ನಾನು ಹೇಳಿದ್ನಲ್ಲ, ಕರೆಕ್ಟಾಗಿ ಸ್ಟಿಚ್ ಎರಡು ಒಂದೇ ಸ್ಟ್ರೈಟ್ ಆಗಿರಬೇಕು. ನಿಮಗೇನಾದರೂ ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ಹಾಗಿದ್ರೆ ಆದಷ್ಟು ನೀವೇನು ಮಾಡಿ ಸ್ಕೇಲಲ್ಲಿ ಲೈನ್ ಹಾಕ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ನೆಕ್ಕಿಗೂ ನನಗೂ ಸರಿಯಾಗಿ ಬರಲ್ಲಪ್ಪ ಸ್ಟಿಚ್ ಹಾಕೋಕೆ ಅಂತ ತುಂಬ ಜನ ಪ್ರಾಬ್ಲಮ್ ಇದೆ, ನನಗೆ ಕರೆಕ್ಟಾಗಿ ಸ್ಟಿಚ್ ಬರಲ್ಲ ಹಾಗೆ ಅನ್ನೋ ಹಾಗಿದ್ರೆ ನೀವೇನು ಮಾಡಿ, ಒಂದು ಪ್ರೆಷರ್ ಪುಟ್ ಅಳತೆಗೆ ಈ ರೀತಿ ಡಾಟ್ ಡಾಟ್ನ ಈ ರೀತಿ ಇಟ್ಕೊತ ಹೋಗಿ ನೋಡಿ. ಕರೆಕ್ಟಾಗಿ ಒಂದು ಈ ಪ್ರೆಷರ್ ಪುಟ್ ಬಿಡುತ್ತೇನಿದೆ ಆ ಬಿಡುತ್ತ ಪ್ರಕಾರ ಈ ರೀತಿ ಒಂದು ಸ್ವಲ್ಪ ಲೇಟ್ ಆದ್ರೂ ನಿಮಗೆ ನೀಟಾಗಿ ಕಲಿಬೇಕನ್ನೋ ಹಾಗಿದ್ರೆ ಇದನ್ನೆಲ್ಲ ನೀವು ಫಾಲೋ ಮಾಡಿದಾಗ ಖಂಡಿತ ಒಂದಿನಕ್ಕೆ ಒಂದೊಂದೇ ಬ್ಲೌಸು ನೀವು ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಈಸಿಯಾಗಿ ನೀವು ಜಲ್ದಿನೇ ಕಲಿಬೋದು. ಅಂದರೆ ಕ್ವಾಲಿಟಿಯಾಗಿ ಕಲಿಬೋದು. ಸುಮ್ಮನೆ ವೇಸ್ಟಾಗಿ ಹೆಂಗಂದ್ರೆ ಹಂಗೆ ಸ್ಟಿಚ್ ಹಾಕ್ಬಿಡ್ತೀನಿ ಅಂತಂದರೆ ನೀವು ಬೇರೆಯವ್ರ ಬ್ಲೌಸು, ಕಸ್ಟಮರ್ ಬ್ಲೌಸು ಹೊಲಿದ್ರೂ ಕೂಡ ನಿಮಗೆ ಮುಂದಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಅವಳು ಸರಿಯಾಗಿ ಬಟ್ಟೆ ಹೊಲಿಯಲ್ಲ, ಆ ರೀತಿ ಏನಾದರೂ ಆಯಿತು ಅಂದರೆ ಒಬ್ಬರ ಬಾಯಿಂದ ಒಬ್ಬರ ಬಾಯಿಗೆ ಆಕಿ ಸರಿಯಾಗಿ ಹೊಲಿಯಲ್ಲ, ಆಕಿ ಫಿಟ್ಟಿಂಗ್ ಸರಿ ಇಲ್ಲ, ಕ್ವಾಲಿಟಿ ಸ್ಟಿಚ್ ಇಲ್ಲ, ಫಿನಿಶಿಂಗ್ ನೀಟಾಗಿ ಕಾಣಿಸೋದಿಲ್ಲ, ಆ ರೀತಿ ಎಲ್ಲ ನಿಮಗೆ ಕಸ್ಟಮರ್ ಇಲ್ಲದೆ ಆಗ್ಬೋದು. ನೀವು ಸ್ಟಾರ್ಟಿಂಗಲ್ಲೇ ಇದನ್ನೆಲ್ಲ ನೀವು ಲೇಟ್ ಆದ್ರೂ ನೀಟಾಗಿ ಕಲ್ತ್ರಿ ಅಂದರೆ ಏನಾಗುತ್ತೆ ನಿಮಗೆ ಮುಂದಕ್ಕಾದ್ರೂ ಪರವಾಗಿಲ್ಲ, ಇನ್ನೂ ಬಿಗಿನರ್ಸ್ ಆಗಿದ್ರು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ ಅನ್ನೋ ಹೆಸರು ಬೇಕು ಅಂದರೆ ನಿಮಗೆ ಈಗಲಿಂದನೇ ನೀವು ಪ್ರಾಕ್ಟೀಸ್ ಅನ್ನೋದನ್ನು ಜಾಸ್ತಿ ಮಾಡಬೇಕು. ಒಂದು ದಿನಕ್ಕೆ ಒಂದೇ ಬ್ಲೌಸ್ ಆದರೂ ಪರವಾಗಿಲ್ಲ, ಅದು ಕೂಡ ನೀಟಾಗಿರಬೇಕು. ನಾನು ಹೇಳಿದ್ನಲ್ಲ, ಇದನ್ನು ಬೇಕಿದ್ದರೆ ನೀವು ಈ ರೀತಿ ಒಂದು ಪ್ರೆಷರ್ ಪುಟ್ಟ ಅಳತೆಗೆ ಈ ರೀತಿ ಡಾಟ್ ಇಟ್ಕೊಂಡು ಹಾಕೋದ್ರಿಂದ ನಮಗೆ ಎಲ್ಲೂ ನೆಕ್ಕಲ್ಲಿ ಅಪ್ಸ್ ಆ್ಯಂಡ್ ಡೌನ್ ಬರೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ಹೇಳಿದ್ನಲ್ಲ, ಕೈ ಕೂಡ ಅಷ್ಟೇ ನಾವು ಕರೆಕ್ಟಾಗಿ ಇಟ್ಕೊಂಡಿರ್ಬೇಕು ಇದಕ್ಕೆ. ಇದಾದಮೇಲೆ ನೋಡಿ, ನಾನು ಇದನ್ನು ಅಷ್ಟೇ ಸೇಮ್ ಅದೇ ರೀತಿಯಾಗಿಯೇ ಲೈನಿಂಗ್ ಎಲ್ಲಿಗಿದೆಯೋ ಅಲ್ಲಿಗೇ ಕಟ್ ಮಾಡ್ಕೊತಾ ಇದ್ದೀನಿ. ಕಟ್ ಮಾಡೋದು ಅಷ್ಟೇ ಫ್ರೆಂಡ್ಸ್, ನೀವು ಬಾಯಿನ ಸಿಸರ್ನ ಇಷ್ಟೆಲ್ಲ ದೊಡ್ಡ ದೊಡ್ಡದಾಗಿ ತೆಗೆದು ಕಷ್ಟಪಡಬೇಡಿ. ಕಷ್ಟ ಅಂತಂದರೆ ಏನಾಗುತ್ತೆ, ಈ ಥರ ತೆಗ್ದಿರ್ತೀರ, ಈ ಇದು ಸಿಸರ್ ಏನಿರುತ್ತೆ ತುಂಬಾ ಶಾರ್ಪ್ ಇರುತ್ತೆ. ಆವಾಗ ಈ ರೀತಿ ಎಲ್ಲ ಕಟ್ ಆಗ್ಬೋದು ಸ್ಟಿಚ್ ಎಲ್ಲ. ಈ ರೀತಿ ಚಿಕ್ಕ ಚಿಕ್ಕದಾಗಿ ಇಷ್ಟಿಷ್ಟೇ ಕಟ್ ಮಾಡಿ ನಿಮಗೆ ಕಟ್ಟಿಂಗು ನೀಟಾಗಿ ಬರುತ್ತೆ, ನಿಮಗೆ ಭಯ ಕೂಡ ಇರೋದಿಲ್ಲ. ಯಾವಾಗೂ ಅಷ್ಟೇ ಬಿಗಿನರ್ಸ್ ಆಗಿದ್ರೆ ನೀವು ಆದಷ್ಟು ಈ ಸಿಸರ್ನ ಇಷ್ಟಿಷ್ಟೇ ನೀವು ಕಟ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆಮೇಲೆ ನೀವು ಹೇಗೆ ಬೇಕಿದ್ರೂ ನಿಮಗೆ ಅದು ರೂಢಿ ಆದಮೇಲೆ ನಿಮಗೇನೆ ಅದು ಗೊತ್ತಾಗುತ್ತೆ. ಅಲ್ಲಿವರೆಗೂ ಈ ರೀತಿನೇ ಕಟ್ ಮಾಡ್ಕೊಳ್ಳಿ. ನಾನು ನಮ್ಮ ಕ್ಲಾಸಲ್ಲಿ ಹೇಳ್ಕೊಡೋದೇ ಫಸ್ಟು ಈ ಥರದ್ದು ನಿಮಗೆ ಯಾವ ಕ್ಲಾಸಲ್ಲೂ ಖಂಡಿತ ಹೇಳ್ಕೊಡೋದಿಲ್ಲ. ನೋಡಿ, ಒಂದೊಂದು ಇಂಚ್ ಗ್ಯಾಪ್ ಪ್ರಕಾರ ಕ್ರಾಸ್ ನಾಚ್ ನಾನು ಫ್ರಂಟ್ಗೆ ಏನು ಹೇಳಿದ್ದೆ ಅದೇ ಮೆಥಡಲ್ಲಿನೇ ಇದಕ್ಕೂ ಕೂಡ ನಾವು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ನಮಗೆ ನೆಕ್ ಹತ್ರ ಸ್ಟಿಚ್ ಆಯಿತು, ಬೆನ್ಪಟ್ಟಿಗೂ ಸ್ಟಿಚ್ ಆಗಿದೆ. ಈಗ ಏನು ಮಾಡ್ಬೇಕು, ಇದನ್ನು ನೋಡಿ ಈ ರೀತಿ ಈ ಥರ ಓಪನ್ ಮಾಡ್ಕೋಬೇಕು. ಹಿಂಗೆ ಇದನ್ನು ರಿವರ್ಸ್ ಮಾಡ್ಕೋಬೇಕು ಕರೆಕ್ಟಾಗಿ. ಈ ರೀತಿ ಲೈನಿಂಗು ಇದನ್ನು ಈ ಥರ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡು ನಾವು ಲೈನಿಂಗ್ ಮೇನ್ ಪೀಸು ಸ್ಟಿಚ್ ಹಾಕುವಾಗ ಯಾವುದೇ ಕಾರಣಕ್ಕೂ ನಾವು ಮೇನ್ ಪೀಸ್ ಏನಿದೆ ಇದನ್ನ ಈ ರೀತಿ ಟಾಪಲ್ಲಿ ಇಟ್ಕೊಂಡು ಸ್ಟಿಚ್ ಹಾಕಕ್ಕೆ ಹೋಗಬಾರ್ದು. ಇದು ಒಂದು ನಿಮಗೆ ಇಂಪಾರ್ಟೆಂಟ್, ಖಂಡಿತ ನೀವು ಕಲೀಲೇಬೇಕು. ನಾವು ಲೈನಿಂಗ್ ಪೀಸು ಮೇನ್ ಪೀಸು ಎರಡನ್ನೂ ನಾವು ಸ್ಟಿಚ್ ಹಾಕ್ತಾ ಇದ್ದೀವಿ ಅಂತ ಅಂದಾಗ ಯಾವುದೇ ಕಾರಣಕ್ಕೂ ಮೇನ್ ಪೀಸು ಮೇಲೆ ಇರಬಾರ್ದು.
ಲೈನಿಂಗ್ ಮೇಲೆಯಿಂದನೇ ನಾವು ಹಾಕ್ಕೋಬೇಕಾಗುತ್ತೆ. ಹಾಕ್ಕೊಂಡಿರ್ತೀವಲ್ಲ, ಇದನ್ನು ಈ ರೀತಿ ಟರ್ನ್ ಮಾಡಿ ತಿರುಗಿಸ್ತೀವಿ ನೋಡಿ ನಾವು. ನೋಡಿ, ಈ ರೀತಿ ಮಾಡಿದಾಗ ಈ ಲೈನಿಂಗ್ ಏನಿದೆ ಈ ರೀತಿ ಕಾಣಿಸ್ಬಾರ್ದು, ಇದು ಕರೆಕ್ಟಾಗಿರ್ಬೇಕಿದು. ಇಲ್ಲೆಲ್ಲ ನಾವು ಕಿನಾರಿ ಸ್ಟಿಚ್ನ ಹಾಕ್ಕೋಬೇಕು. ಈ ಬೆನ್ಪಟ್ಟಿ ಹತ್ರ ಏನಿರುತ್ತೆ ಇಲ್ಲಿ ಮಾತ್ರ ಪಾಯಿಂಟೆಡ್ ಸ್ಟಿಚ್ನ, ಇದು ಒಂದು ಜಾಗದಲ್ಲಿ ಮಾತ್ರ ಪಾಯಿಂಟೆಡ್ ಸ್ಟಿಚ್ ಬರುತ್ತೆ. ಇನ್ನು ಎಲ್ಲ ಕಡೆನೂ ನಮಗೆ ಕಿನಾರಿ ಸ್ಟಿಚ್ಚೇ ಬರುತ್ತೆ. ಕಿನಾರಿ ಸ್ಟಿಚ್ ಅಂದರೆ ಎಡ್ಜಿಗಿರುವಂಥದ್ದು, ಪಾಯಿಂಟೆಡ್ ಅಂದರೆ ಒಂದು ಪ್ರೆಷರ್ ಪುಟ್ ಅಳತೆಗೆ ಬರುವಂಥದ್ದು ಪಾಯಿಂಟೆಡ್ ಸ್ಟಿಚ್. ಇಷ್ಟು ಅಗಲ ಬಂದರೆ ಪಾಯಿಂಟೆಡ್, ಇದು ಇಷ್ಟು ಎಡ್ಜಿಗೆ ಇತ್ತು ಅಂದರೆ ಅದು ಕಿನಾರಿ ಸ್ಟಿಚ್. ಈಗ ನಾನು ಇದನ್ನು ಎಡ್ಜಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಇಲ್ಲಿ ಬಂದಾಗ ನಮಗೆ ಇದು ಈ ಥರ ಪಾಯಿಂಟೆಡ್ ಸ್ಟಿಚ್ ಬರಬೇಕು. ಪಾಯಿಂಟೆಡ್ ಸ್ಟಿಚ್ ಅಂತ ಹೇಳಿದ್ನಲ್ಲ, ಇಷ್ಟಾಗಲಿಕ್ಕೆ ಬರಬೇಕಿಲ್ಲಿ.
ನೋಡಿ ಫ್ರೆಂಡ್ಸ್, ಈಗ ಇದನ್ನು ಎಲ್ಲ ಕಡೆ ನೀಟಾಗಿ ಏನು ಎಕ್ಸ್ಟ್ರಾ ಪೀಸ್ ಇದೆ ಇದನ್ನೆಲ್ಲ ಕಟ್ ಮಾಡ್ಕೊತೀನಿ ನಾನು. ನೋಡಿ, ಈಗ ಇದು ಫ್ರಂಟ್ ಪಾರ್ಟ್ನ ತೊಗೊಂಡಿದ್ದೀನಿ ನಾನು. ಫ್ರಂಟ್ ಪಾರ್ಟು ಈ ರೀತಿ ರೆಡಿಯಾಗಿದೆ. ಎಲ್ಲ ನಾವು ಲೈನಿಂಗ್ನ ತಿರುಗಿಸಿ ಸ್ಟಿಚ್ ಹಾಕಿದ್ಮೇಲೆ ಈ ರೀತಿ ಇರುತ್ತೆ. ನಾನು ಇದು ಡಾಟ್ಸ್ ಹಿಡಿಯೋದನ್ನೆಲ್ಲ ಸ್ವಲ್ಪ ಆದಷ್ಟು ಸ್ಪೀಡಾಗಿ ಹಿಡಿತೀನಿ, ಯಾಕೆಂದರೆ ಇನ್ನೂ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ನಿಮಗೆ ಪಾರ್ಟ್ 1 2 ಮಾಡಬೇಕು ಅಂದರೆ ಏನು ಅರ್ಥ ಆಗಲ್ಲ. ಈಗ ಒಂದಿನ ಗ್ಯಾಪ್ ಆಗಿಬಿಡುತ್ತೆ, ಅರ್ಧ ನಿನ್ನೆ ಅದು ಮರೆತು ಬಿಟ್ಟಿರ್ತೀರ, ಆಗಾಗುತ್ತೆ. ಹಾಗಾಗಿ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಸ್ವಲ್ಪ ಇದು ಡಾಟ್ಸ್ ಹಿಡಿಯೋದೆಲ್ಲ ನಾನು ಸಿಂಗಲ್ ಬ್ಲೌಸಲ್ಲಿ ಆಲ್ರೆಡಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೇಮ್ ಸಿಂಗಲ್ ಬ್ಲೌಸಲ್ಲಿ ನೀವು ಯಾವ ಮೆಥಡಲ್ಲಿ ಡಾಟ್ಸ್ನ ಹಿಡಿತೀರೋ ಸೇಮ್ ಅದೇ ರೀತಿಯೇ ಹಿಡಿಯೋದು, ಇದರಲ್ಲೇನು ವ್ಯತ್ಯಾಸ ಇರೋದಿಲ್ಲ. ನಾನು ಆದಷ್ಟು ಇದನ್ನು ಸ್ವಲ್ಪ ಸ್ಪೀಡಾಗಿ ಹಿಡಿದ್ಬಿಡ್ತೀನಿ. ಎರಡೂ ಅಷ್ಟೇ ಒಂದೇ ಸಲ ನಾವು ಹಿಡಿಬೇಕಾಗುತ್ತೆ. ಡಾಟ್ಸ್ ಒಂದು ಸಲ ಇದು ಒಂದು, ಇನ್ನೊಂದು ಸಲ ಇನ್ನೂ ಒಂದು ಮಾಡೋ ಹಾಗಿಲ್ಲ. ಈ ನ್ಯಾಚು ಈ ನ್ಯಾಚು ಕರೆಕ್ಟಾಗಿ ಮ್ಯಾಚ್ ಆಗಬೇಕಿದು. ಇದು ನ್ಯಾಚ್ ನೋಡಿ ಇಲ್ಲಿದೆ, ನಾನು ಸ್ಟಿಚ್ ಹಾಕೋದು ಇಲ್ಲಿ ಕಾಲು ಇಂಚು ಬಿಟ್ಟು ಹಾಕ್ತೀನಿ. ನಾನು ಕಟಿಂಗಲ್ಲೇ ಹೇಳಿದ್ದೆ ನಿಮಗೆ ಯಾಕೆ ಅಂತ. ಈ ರೀತಿ ಕಾಲು ಇಂಚು ಬಿಟ್ಟೇ ನಾವು ಹಾಕ್ಕೋಬೇಕು. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಲೇಬೇಕು.